ಮುಡಾ ಹಗರಣದ ಆರೋಪ ಸಿದ್ದರಾಮಯ್ಯನವ್ರ ಮೇಲೆ ಬಂದಿದೆ. ತಮ್ಮ ಪ್ರಭಾವ ಬಳಸಿ, ರಾಜಕೀಯ ಪ್ರಭಾವದಿಂದ ತಮ್ಮ ಪತ್ನಿಗೆ ಮೈಸೂರಿನ ಐಷಾರಾಮಿ ಬಡಾವಣೆಗಳಲ್ಲಿ ಒಂದಲ್ಲ ಎರಡಲ್ಲ ಹದಿನಾಲ್ಕು ಸೈಟ್ ಸಿದ್ದರಾಮಯ್ಯನವರು ಕೊಡಿಸ್ಬಿಟ್ಟಿದ್ದಾರೆ ಅಂತ ಲೋಕಾಯುಕ್ತ ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ಇ ಡಿ ಅವರು ತನಿಖೆ ಮಾಡ್ತಿದ್ದಾರೆ. ಇದೊಂದು ಕಾನೂನಾತ್ಮಕವಾಗಿ ಒಂದು ನಡೀತಾ ಇದೆ, ತನಿಖಾ ದೃಷ್ಟಿಯಿಂದ ಇನ್ನೊಂದು ನಡೀತಾ ಇದೆ, ರಾಜಕೀಯದ ದೃಷ್ಟಿಯಿಂದ ಮತ್ತೊಂದು ನಡೀತಾ ಇದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಬಿ ಜೆ ಅಂತ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಆಗ್ರಹಿಸ್ತಾ ಇದ್ದಾರೆ. ಹಿಂಗಿರುವಾಗ ಜೆ ಡಿ ಎಸ್ ಶಾಸಕ ಜಿ ಟಿ ದೇವೇಗೌಡರು, ನಿಮಗೆ ನೆನಪಿರ್ಬೇಕು, ದಸರಾದಲ್ಲಿ ದಸರಾ ಉದ್ಘಾಟನಾ ವೇದಿಕೆಯ ಮೇಲೆ ಅಲ್ಲೇ ಹೇಳ್ಬಿಟ್ರು, ಯಾಕ್ರಿ ಕೊಡಬೇಕು ಸಿದ್ದರಾಮಯ್ಯನವ್ರ ರಾಜೀನಾಮೆ ಅಂತ. ಯಾಕ್ರಿ ಕೊಡ್ಬೇಕು ಸಿದ್ದರಾಮಯ್ಯನವ್ರ ರಾಜೀನಾಮೆ? ಎಫ್ ಐ ಆರ್ ಆದರೆ ರಾಜೀನಾಮೆ ಕೊಟ್ಟು ಬಿಡ್ಬೇಕಾ? ಎಫ್ ಐ ಆರ್ ಆದರೆ ರಾಜೀನಾಮೆ ಕೊಡಬೇಕು ಅನ್ನೋದಾದರೆ ಕುಮಾರಸ್ವಾಮಿ ಅವರು ಕೊಡಬೇಕು ಅಂತೆಲ್ಲ ಮಾತಾಡ್ಬಿಟ್ರು ಜಿ ಟಿ ದೇವೇಗೌಡರು. ಸಿದ್ದರಾಮಯ್ಯನವ್ರಿಗೆ ದೊಡ್ಡ ರಿಲೀಫ್ ಅದು. ಜೆ ಡಿ ಎಸ್ನ ಶಾಸಕರೊಬ್ಬರು ಬಹಿರಂಗ ಸಭೆಯಲ್ಲಿ ತಮ್ಮ ಪರವಾಗಿ ಮಾತಾಡ್ಬಿಟ್ರಲ್ಲ ಅಂದರೆ ಯಾರಿಗೆ ಖುಷಿ ಆಗೋದಿಲ್ಲ. ಅಂಥ ಖುಷಿಯನ್ನು ಸಿದ್ದರಾಮಯ್ಯನವರು ಅನುಭವಿಸಿದ್ರು. ಅಂಥ ಸಂದರ್ಭದಲ್ಲಿ ಕೆಲವು ರಾಜಕೀಯ ನಾಯಕರಲ್ಲೂ ಇಲ್ಲಿ ಮಾತಾಡಿದ್ರು, ಯಾಕೆ ಜಿ ಟಿ ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಬೆಂಬಲಿಸಿಕೊಂಡು ಮಾತಾಡಿದ್ರು? ಕೆಲವರು ಅಂದರು, ಏ ಇಲ್ಲ, ಜಿ ಟಿ ದೇವೇಗೌಡರು ಮುಡಾದಲ್ಲಿ ಸೈಟ್ ತಗೊಂಡಿದ್ದಾರೆ, ಅವ್ರ ಸಂಬಂಧಿಕರ ಹೆಸರಿಗೆ ಕೊಡಿಸಿದ್ದಾರೆ, ಅದಕ್ಕೆ ಮಾತಾಡಿದ್ದಾರೆ ಅಂತ. ಅಷ್ಟು ಜೋರು ಚರ್ಚೆ ಇರಲಿಲ್ಲ ಇದು, ಸುಮ್ಮನೆ ಗುಸುಗುಸು ಚರ್ಚೆ. ಏಕಾಏಕಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ರು ಮಾತಾಡ್ಬಿಟ್ರು, ಮುಡಾದವರು ಬರೀ ಸಿದ್ದರಾಮಯ್ಯನ ಸೈಟು ಸಿದ್ದರಾಮಯ್ಯನ ಸೈಟು ಅಂತ ಯೋಚನೆ ಮಾಡಬಾರ್ದು, ವಿಜಯೇಂದ್ರರದ್ದೂ ಸೈಟ್ಗಳ ಅಕ್ರಮ ಸೈಟ್ಗಳಿದ್ದಾವೆ, ಜಿ ಟಿ ದೇವೇಗೌಡರು ಇದ್ದಾವೆ, ಎಲ್ಲ ತನಿಖೆಯಾಗಬೇಕು ಅಂತ. ಜಿ ಟಿ ದೇವೇಗೌಡರಿಗೆ ನಖಶಿಖಾಂತಕ ಸಿಟ್ಟು ಬಂತು, ಕೆರಳಿ ಕೆಂಡವಾದರು, ಏಕವಚನದಲ್ಲಿ ಬೈದಾಡಿದ್ರು ಅವರು. ಏನ್ರಿ ಗೊತ್ತು ನನ್ನ ಆಸ್ತಿ ಬಗ್ಗೆ ನೋಡ್ಕೊಂಡು ಮಾತಾಡಬೇಕು, ಎಲ್ಲರ ಬಗ್ಗೆ ಮಾತಾಡ್ದಂಗೆ ನನ್ನ ಬಗ್ಗೆ ಅಲ್ಲ ಮಾತಾಡೋದು ಅಂತ ಜಿ ಟಿ ದೇವೇಗೌಡರು ಅಂತರು. ಇದು ಎಲ್ಲ ಯಾಕೆ ಹೇಳ್ತಾ ಇರೋದು ಅಂದರೆ, ಇವತ್ತು ಸ್ನೇಹಮಯಿ ಕೃಷ್ಣ ಸಿದ್ದರಾಮಯ್ಯನವರ ವಿರುದ್ಧ ದೂರು ದಾಖಲಿಸಿ ಬೆನ್ನು ಬಿಡದ ಭೂತ ಕಾಡ್ದಂಗೆ ಕಾಡ್ತಾ ಇರುವ ಸ್ನೇಹಮಯಿ ಕೃಷ್ಣ ಜಿ ಟಿ ದೇವೇಗೌಡರ ವಿರುದ್ಧವೂ ಕಂಪ್ಲೇಂಟ್ ಕೊಟ್ಟರು. ಸಿದ್ದರಾಮಯ್ಯನವರ ಮೇಲೆ ತಮ್ಮ ಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನು ಅಕ್ರಮವಾಗಿ ಕೊಡಿಸಿದ ಆರೋಪ, ಜಿ ಟಿ ದೇವೇಗೌಡರ ಮೇಲೆ ತಮ್ಮ ತಂಗಿ ಮಗನಿಗೆ ಹತ್ತೊಂಬತ್ತು ಸೈಟ್ಗಳನ್ನು ಅಕ್ರಮವಾಗಿ ಕೊಡಿಸಿರುವ ಆರೋಪ. ಮೇಲ್ನೋಟಕ್ಕೆ ಎರಡೂ ಪ್ರಕರಣಗಳು ಥೇಟ್ ಒಂದೇ ರೀತಿ ಇದ್ದಾವೆ, ಥೇಟ್ ಒಂದೇ ರೀತಿ. ಆರೋಪ ಮಾತ್ರ ಹೇಳ್ತಾ ಇರೋದು ನಾನು, ಆರೋಪ ಮಾತ್ರ. ಇದರಲ್ಲಿ ದಾಖಲೆಗಳ ಪರಿಶೀಲನೆ ಆಗಬೇಕು, ಎಷ್ಟು ಸತ್ಯ ಎಷ್ಟು ಸುಳ್ಳು ಎಲ್ಲ ಹೊರಗೆ ಬರಬೇಕು, ಇಲ್ಲ ಅಂತಲ್ಲ ನಾನು ಆರೋಪ ಅಷ್ಟೇ ಹೇಳ್ತಾ ಇರೋದು. ಥೇಟ್ ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವರ ಪತ್ನಿ ಮೇಲೆ ಬಂದಂಥದ್ದೇ ಆರೋಪ. ಏನು ಸಿದ್ದರಾಮಯ್ಯನವರ ಪತ್ನಿಯ ಮೇಲಿನ ಆರೋಪ ಏನು? ಬೇಸಿಕಲಿ ಪತ್ನಿಯ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ ಮೇಲೆ ಆರಂಭ ಆಗಿದ್ದಿತು. ದೇವರಾಜು ಅನ್ನುವಂಥವ್ರದ್ದು ಒಂದು ಜಮೀನಿತ್ತು ಕೆಸರೆ ಗ್ರಾಮದಲ್ಲಿ.
ಅದನ್ನು ಮೂಡಾದವರು ಅಕ್ವೈರ್ ಮಾಡ್ಕೊಂಡು ಅದರಲ್ಲಿ ಸೈಟ್ ಮಾಡಿಬಿಟ್ಟಿದ್ರು. ಆ ನಂತರ ಅದು ಡಿನೋಟಿಫೈ ಆಗಿ ಏನೇನೋ ಆಗಿ ಅದನ್ನು ಮಲ್ಲಿಕಾರ್ಜುನ ಸ್ವಾಮಿ ಕೃಷಿ ಜಮೀನು ಅಂತ ಖರೀದಿ ಮಾಡಿಬಿಟ್ರು ಅಂತ. ಇಲ್ಲೂ ಹಾಗೆ ಇದೆ. ಶಂಕರಯ್ಯ ಅನ್ನೋರ್ದೊಂದು ಜಮೀನು ದೇವನೂರಿನಲ್ಲಿತ್ತು, survey number eighty one bar two, ಎರಡು ಎಕರೆ ಇಪ್ಪತ್ತೆರಡು ಗುಂಟೆ ಜಮೀನು. ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಮುಡಾದವರು ಅದನ್ನು ಅಕ್ವೈರ್ ಮಾಡಿಕೊಂಡು ಅದರಲ್ಲಿ ಸೈಟ್ ಮಾಡಿಬಿಟ್ಟಿದ್ರು. ಅಂಥ ಜಮೀನನ್ನು ಜಿ ಟಿ ದೇವೇಗೌಡರ ತಂಗಿಯ ಮಗ ಮಹೇಂದ್ರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಖರೀದಿ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮುಡಾದವರು ಅಕ್ವೈರ್ ಮಾಡ್ಕೊಂಡಿದ್ದು, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಫ್ಟರ್ ಥರ್ಟಿ ಸೆವೆನ್ ಇಯರ್ಸ್, ಮೂವತ್ತೇಳು ವರ್ಷಗಳಾದ ನಂತರ ಆ ಜಮೀನನ್ನು ಜಿ ಟಿ ದೇವೇಗೌಡರ ತಂಗಿಯ ಮಗ ಮಹೇಂದ್ರ ಖರೀದಿ ಮಾಡ್ತಾನೆ. ಅಷ್ಟೊತ್ತಿಗಾಗಲೇ ಇವರ ಆರೋಪದ ಪ್ರಕಾರ, ಸ್ನೇಹಮಯಿ ಕೃಷ್ಣ ಅವರ ಆರೋಪದ ಪ್ರಕಾರ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಜಮೀನನ್ನು ಖರೀದಿ ಮಾಡಿದಾಗಲೇ ಅಲ್ಲಿ ಮೂಡಾದವರು ಸೈಟ್ ಮಾಡಿ ಫಲಾನುಭವಿಗಳಿಗೆ ಹಂಚಿದ್ದು ಮಾತ್ರ ಅಲ್ಲ, ಫಲಾನುಭವಿಗಳ ಮನೇನೂ ಕಟ್ಕೊಂಡಾಗಿತ್ತಂತೆ, ಮನೇನೂ ಕಟ್ಕೊಂಡ್ಬಿಟ್ಟಿದ್ರಂತಲ್ಲ ಅವರು. ಆದರೂ ಖರೀದಿಯಾಗಿದ್ದು ಕೃಷಿ ಜಮೀನು ಅಂತ, ಕೃಷಿ ಜಮೀನು ಅಂತ ಖರೀದಿ ಮಾಡಿದ್ರಂತೆ, ಸೈಟ್ ಆಗಿ ಮನೆಗಳಾಗಿದ್ದ ಜಾಗವನ್ನು. ಅದಾದ ಮೇಲೆ ಮಹೇಂದ್ರ ಜಿ ಟಿ ದೇವೇಗೌಡರ ತಂಗಿಯ ಮಗ ಮೂಡಾಕ್ ಅಪ್ಲಿಕೇಶನ್ ಹಾಕೋದು. ಅದೇ ನನ್ನ ಜಮೀನಿಗೆ ಪರಿಹಾರ ಕೊಟ್ಟಿಲ್ಲ ಅಂತ ಹಾಕಿದ್ರು, ನಾನು ಯಾರಿಂದ ಜಮೀನು ಖರೀದಿ ಮಾಡಿದ್ನೋ ಶಂಕರಯ್ಯ ಅವರಿಂದ ಜಮೀನಿನ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರು, ನನಗೆ ಪರಿಹಾರ ಕೊಡಿ, ನನ್ನ ಜಮೀನಲ್ಲಿ ನೀವು ಸೈಟ್ ಮಾಡಿದ್ದೀರಿ ಅಂತ ಹೇಳಿದಾಗ ಮೂಡಾದವರು ಹತ್ತೊಂಬತ್ತು ಸೈಟ್ ಕೊಟ್ಟಿದ್ದಾರಂತೆ. ಇದು ಜಿ ಟಿ ದೇವೇಗೌಡರ ಪ್ರಭಾವದಿಂದ ಆಗಿರೋದು ಅನ್ನುವ ಆರೋಪವನ್ನು ಸ್ನೇಹಮಯಿ ಕೃಷ್ಣ ಅವರು ಮಾಡಿದ್ದಾರೆ. ನಾನು ಆಗಲೇ ಹೇಳ್ತಾ ಇದ್ದೆ, ಜಿ ಟಿ ದೇವೇಗೌಡರ ರಿಯಾಕ್ಷನ್ ನಮಗೆ ಸಿಕ್ಕಿಲ್ಲ ಅಂತ. ಈಗ ಫೋನ್ನಲ್ಲಿದ್ದಾರೆ, ಲೈನ್ನಲ್ಲಿದ್ದಾರೆ, ಒಂದು ಎರಡು ನಿಮಿಷ ಕ್ವಿಕ್ಕಾಗಿ ಮಾತಾಡ್ಸ್ಬೋಣ. ಜಿ ಟಿ ದೇವೇಗೌಡರ ನಮಸ್ಕಾರ,
ನಮಸ್ಕಾರ ನಮಸ್ಕಾರ.
ಹೇಗಿದ್ದೀರಿ?
ಏನ್ ಹಿಂಗೆ ಇದ್ದೀನಿ ಮಾಮೂಲಿ.
ಈಗ ಕೆಲವರು ಮಾತಾಡೋದಕ್ಕೂ ಈ ಸ್ನೇಹಮಯಿ ಕೃಷ್ಣ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದಕ್ಕೂ ಗೊತ್ತಾಗಿದೆ ನಿಮಗೆ ವಿಷಯ. ಏನಿದು, ಏನು ಏನು ಸಮಸ್ಯೆ ಏನು?
ಇದು ಈ ನನಗೆ ಗೊತ್ತಿರ್ಲಿಲ್ಲ. ಈಗ ನಾನು ಸುತ್ತೂರು ಮಠದ ಕಾರ್ಯಕ್ರಮದಲ್ಲಿ ಇದ್ದೆ ಬೆಳಿಗ್ಗೆಯಿಂದ.
ಹಾಂ,
ಇನ್ನೊಂದು ಸಿಂಧುವಳ್ಳಿಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಇದ್ ಮಾಡ್ಬಿಟ್ಟು ಆ ಪ್ರತಿಭಟನೆಯಲ್ಲಿ ಇದ್ದೆ. ಅಲ್ಲಿಂದ ಬಂದು ಸುತ್ತೂರು ಮಠದ ಕಾರ್ಯಕ್ರಮದಲ್ಲಿ ಇದ್ದೆ.
ಓಕೆ,
ಅಲ್ಲಿ ಬಂದ್ಮೇಲೆ ಈಗ ನನ್ಗೆ ಐದು ಗಂಟೆನಲ್ಲಿ ಇದು ಹಿಂಗಿಂಗೆ ನಿಮ್ಮನ್ನ ನಿಮ್ಮ ಮಗನ್ನ ಎಲ್ಲ ಇದ್ ಮಾಡಿ ಸ್ನೇಹಮಯಿ ಕೃಷ್ಣ ಕೊಟ್ಟಿದ್ದಾರೆ ಅಂತ ಹೇಳಿದ್ರು.
ಹ್ಞೂ, ಹೌದು,
ಅದು ವಿಚಾರ ನಿಮಗೆ ಗೊತ್ತಿದೆ. ಅದೇನು ಅಂತ ಹೇಳಿದ್ರೆ, ಅದು ನಮ್ಮ ಅಕ್ಕನ ಮಗ ಮಹೇಂದ್ರ ಅಂತ ಇದ್ದಾನೊಬ್ಬ.
ಹ್ಞೂ, ಓಕೆ,
ಅವನು ಈ ಈಗ ಸಾಯಂಕಾಲ ಕೇಳಿದೆ ನಾನು, ಏನಿದು ಎತ್ತ ಅಂತೆಲ್ಲ ಹೇಳಿ.
ಹ್ಞೂ
ಲೋಕೇಶ್ ಅಂತೇಳಿ ನಮ್ಮ ಎಕ್ಸ್ ಜಿಲ್ಲಾ ಪರಿಷತ್ ಮೆಂಬರ್ ಇದ್ದಾರೆ.
ಓಕೆ.
ಅವರು ಹೇಳಿದಂತೆ ಒಂದು ಪಿತ್ರಾರ್ಜಿತ ಆಸ್ತಿ ಅವ್ರಿಗೆ, ಅವ್ರು ಸುಮಾರು ಏಳೆಂಟು ಫ್ಯಾಮಿಲಿ ಇದ್ದಾರೆ.
ಹ್ಞೂ ಓಕೆ.
ಎರಡ್ ಸಾವಿರದ ಆರರಿಂದ ಕೋರ್ಟ್ ಅಲ್ಲಿ ವಿಭಾಗಕ್ಕೋಸ್ಕರ ವ್ಯಾಜ್ಯ ಮಾಡಿದಾರಂತೆ.
ಓಕೆ.
ಆಮೇಲೆ ಕೊನೆ ಫೈನಲ್ ತೀರ್ಮಾನ ಮಾಡ್ಕೊಂಡು ವಿಭಾಗ ಪತ್ರ ಮಾಡ್ಕೊಂಡು ಆ ಪ್ರಕಾರವಾಗಿ ಎರಡು ಎಕರೆ ಇಪ್ಪತ್ತೊಂದು ಗುಂಟೆ ಇಪ್ಪತ್ತೆರಡು ಗುಂಟೆ ಒಬ್ರಿಗೆ, ಒಂದ್ ಎಕರೆ ಇಪ್ಪತ್ತೊಂದು ಗುಂಟೆನೋ ಏನೋ ಇನ್ನೊಬ್ರಿಗೆ ಬಂದಿದೆ.
ಹ್ಞೂ ಹ್ಞೂ
ಆ ಎರಡು ಎಕರೆ ಇಪ್ಪತ್ತೆಂಟು ಗುಂಟೆರು ನಮ್ಗೆ ನೋಡಿ ಹಿಂಗೆಲ್ಲ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಾವು ಫೇಸ್ ಮಾಡಕ್ ಆಯ್ತಾ ಇಲ್ಲ, ಈ ಜಮೀನ್ ಯಾರಿಗಾರು ಮಾರ್ಸ್ಬಿಡಿ ಅಂತೇಳಿ ಲೋಕೇಶ್ ಅವ್ರಿಗೆ ಹೇಳಿ, ಲೋಕೇಶ್ ಅವರು ಮಹೇಂದ್ರ ಅವ್ರಿಗೆ ಹೇಳಿ, ಮಹೇಂದ್ರ ಅವರು ಆ ಲ್ಯಾಂಡ್ ಅನ್ನ ಪರ್ಚೇಸ್ ಮಾಡಿದಾರಂತೆ.
ಓಕೆ. ಹಾಂ ಓಕೆ.
ಪರ್ಚೇಸ್ ಮಾಡಿ ಆಮೇಲೆ ಅದಕ್ಕೆ ಫಿಫ್ಟಿ ಫಿಫ್ಟಿ ಸೈಟ್ ತಗೊಂಡಿದ್ದಾರೆ.
ಅಂದರೆ ಇವರು ಈ ಕಂಪ್ಲೇಂಟ್ನಲ್ಲಿರೋದು ನೈನ್ಟೀನ್ ಏಯ್ಟಿ ಫೋರ್ನಲ್ಲೇ ಅಕ್ವೈರ್ ಆಗಿಬಿಟ್ಟಿತ್ತದು ಅಂತ.
ಅಕ್ವೈರ್ ಆಗಿಲ್ಲ, ಎನ್ ಒ ಸಿ ಕೊಟ್ಬಿಟ್ಟಿದ್ದಾರೆ. ನಾವು ಯಾವುದೇ ನಿಮ್ ಜಮೀನನ್ನ ನಾವು ಅಕ್ವೈರ್ ಮಾಡ್ಕೊಂಡು, ಅವ್ರು ಹೇಳಿದ್ದು ನಾನು ಇನ್ನೂ ನೋಡಿಲ್ಲ, ಡೀಟೇಲ್ಸು ಅಧಿಕೃತವಾಗಿ ನೋಡಿಲ್ಲ.
ಅಂದರೆ ನಿಮ್ಗೆ ಹೇಳೋ ಪ್ರಕಾರ ಈ ವ್ಯವಹಾರನೇ ಗೊತ್ತಿಲ್ಲ ನಿಮಗೆ?
ಅವರು ಇಲ್ಲ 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 ಇಲ್ಲ
ವ್ಯವಹಾರನೇ ಗೊತ್ತಿಲ್ಲ.
ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಏನಾಗಿದೆ ಕೇಳಿ, ಇವತ್ತು ಫೋಟೋನು ನೋಡಿದೆ.
ಹ್ಞೂ
ಅವರು ಒಬ್ಬ ಹತ್ತು ಜನ ಪೈಕಿ ಒಬ್ಬ ಮದುವೆಗೆ ಕರೆಯಕ್ಕೆ ಬಂದು ಇನ್ವಿಟೇಷನ್ ಕೊಟ್ಟ, ಇನ್ನೊಬ್ಬ ನಾಮಕರಣಕ್ಕೆ ಒಬ್ಬ ಬಂದು ನಾಮ ಇನ್ವಿಟೇಷನ್ ಕೊಟ್ಟ.
ಓಕೆ.
ಅವ್ರ ಮನೆಗೂ ನಾಮಕರಣಕ್ಕೆ ಹೋಗಿದ್ದೀನಿ ನಾನು. ನಾನು ಯಾರ್ಕಾದ್ರೂ ಹೋಯ್ತೀನಿ, ನಾನು ಇವರು ಅವರು ಅಂತಿಲ್ಲ.
ಓ, ಈ ಫೋಟೋ ಇನ್ವಿಟೇಷನ್ ಕೊಡೋ ಫೋಟೋಗಳಿವು.
ಮದುವೆಗಳು ಒಂದು ಮದುವೆಗಳು ಬಿಡಲ್ಲ. ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ದಳ ಇರ್ಲಿ, ನಾನು ಇವರು ಅವರು ಅಂತ ನಾನು ಯಾವತ್ತೂ ಬೈಫರ್ಕೇಟ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಯಾರು ಕೊಟ್ಟರು ಹೊಟ್ಟೋಗ್ಬಿಡ್ತೀನಿ. ಇವತ್ತು ಸುತ್ತೂರು ಮಠ ಫಂಕ್ಷನ್ಗೆ ಹೋಗಿದ್ದೆ, ಅದೇ ಅವ್ರ ಕುಟುಂಬ ಇರ್ಬೋದು, ಒಂದ್ ನೂರಾರು ಫೋಟೋಗಳು ತಗಸ್ಕೊತಾರೆ ನಿಂತ್ಕೊಂಡು ತಗೊಂಡ್ರಿ ಇವತ್ತು. ಈಗ ನಾನು ಈ ಫೋಟೋ ನೋಡ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇರೋದು.
ಅಲ್ಲ, ಅದ ಗೊತ್ತಾಯ್ತು. ಆ ಫೋ ಇವ್ರು ಹೇಳೋದು ಅಂದರೆ ಚೆಕ್ ಕೊಡ್ತಾ ಇರೋ ಫೋಟೋ, ಜಿ ಟಿ ದೇವೇಗೌಡರು ಚೆಕ್ ಕೊಡ್ತಿದ್ದಾರೆ ಜಮೀನು ತಗೊಂಡು ಅಂತ.
ಆ ಅದನ್ನ ಇಲ್ಲ ನೋಡಿ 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 ಅತ್ತೆ, ನಾನೇನೋ ಚೆಕ್ ಕೊಟ್ಟಿದ್ದೆ.
ಅಲ್ಲ ಆಯಿತು ಬಿಡಿ ಸರ್, ಈಗೇನು ಈ ಆಯ್ತು ಚೆಕ್ ಕೊಡೋ ಫೋಟೋ ಯಾರು ತಕ್ಕತಾರ ಇರಲಿ, ಅದನ್ನ ಇನ್ವಿಟೇಷನ್ ಕೊಡೋದೇ ಅಂತ ಇಟ್ಕೊಳ್ಳೋಣ.
ಈಗ ಹಾ ಅಯ್ಯೋ
ಆದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೂಡಾದವರು ಅಕ್ವೈರ್ ಮಾಡಿಕೊಂಡು ಸೈಟ್ ಹಂಚಿ ಅಲ್ಲಾಗಲೇ ಮನೆನೇ ಕಟ್ಕೊಂಡ್ಬಿಟ್ಟಿದ್ರಂತೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ.
ಹೌದು ಸರ್, ಇವ್ರು ಹೇಳದ್ದೇನು ಅಂದ್ರೆ ಮೂಡದಿಂದ ಎವ್ರಿ ಇಯರ್ ಮೂರ್ ಬಾರಿ ಅವರಿಂದ ನಾವು ಅಕ್ವೈರ್ ಮಾಡ್ಕೊಂಡಿಲ್ಲ ನಿಮ್ ಲ್ಯಾಂಡ್ ನ ಅಂತ ಮೂಡಾದಿಂದ ತಗೊಂಡಿದಾರಂತೆ ಸರ್ ಅವರು ಲ್ಯಾಂಡ್ ಓನರ್ಸು.
ಹಾಂ ಓಕೆ ಓಕೆ.
ಅದಕ್ಕೆ ನಾನು ಹೇಳಿದೆ ಸರ್ ನಿಮ್ಮವ್ರಿಗೇನೆ, ನೋಡಪ್ಪ ನೀವು, ನಾನೇ ಹೇಳಿದೀನಿ ಆ ರೈತರನ್ನ ಹೋಗಿ, ನನ್ಗೆ ಇದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಆ ರೈತರನ್ನೇ ನೇರವಾಗಿ ಹೋಗಿ ಇಂಟರ್ವ್ಯೂ ಮಾಡ್ರಪ್ಪ ಅಂತ ಹೇಳಿದೀನಿ ಸರ್ ನಾನು.
ಹ್ಞೂ ಹ್ಞೂ ಓಕೆ.
ಆ ರೈತರನ್ನೇ ನೇರವಾಗಿ ಏನ್ ಜಮೀನು ಹೆಂಗ್ ಬತ್ತು ಹೆಂಗ್ ಮಾಡಿದ್ರಿ ಏನು ಅನ್ನೋದನ್ನ ಡೀಟೇಲ್ಸ್ ನೀವೇ ಇಂಟರ್ವ್ಯೂ ಮಾಡ್ಬಿಡಿ ಅಂತ ಹೇಳಿದೀನಿ.
ಅಲ್ಲ ಅದು ಅರ್ಥ ಆಯಿತು. ಬಟ್ ಇದು ಮೇಲ್ನೋಟಕ್ಕೆ ಆರೋಪ ನೋಡಿದ್ರೆ ಸಿದ್ದರಾಮಯ್ಯನವ್ರ ಮೇಲೆ ಬಂದಿರೋ ಆರೋಪ ನಿಮ್ಮ ಮೇಲೆ ಬಂದಿರೋ ಆರೋಪ ಎಕ್ಸಾಕ್ಟ್ಲಿ ಸೇಮ್ ಅನ್ನಿಸ್ತಾ ಇದೆ.
<laughs>
ಹಾಂ
ನಾನು ಹೇಳ್ತಿರೋದು ಯಾರು ಸಿದ್ದರಾಮಯ್ಯನ ಮೇಲೆ ಬರ್ಲಿ, ನನ್ನ ಮೇಲೆ ಬರ್ಲಿ, ಈ ತರದವು ಇನ್ನೂ ಹತ್ತಾರು ಬರ್ಲಿ.
ಹ್ಞೂ ಓಕೆ.
ನಾನು ಹೇಳ್ತಿರೋದೇನು ಅಂತ ಹೇಳಿದ್ರೆ, ಇವರು ಹಿಂದಿನಿಂದಲೂ ಕೂಡ ಮೂಡಾದಲ್ಲಿ ಲ್ಯಾಂಡ್ ಟು ಲ್ಯಾಂಡ್ ಕೊಟ್ಟು ಮಾಡ್ತಿದ್ದನ್ನ ಫಿಫ್ಟಿ ಫಿಫ್ಟಿ ಮೇಲ್ ಕೊಡಕ್ ಬರಲ್ಲ ಅಂತ ಹಠ ಮಾಡಿದವನೇ ನಾನು. ಹಿಂದೆ ಎಲ್ಲರಿಗೂ ಲ್ಯಾಂಡ್ ಟು ಲ್ಯಾಂಡ್ ಒಂದ್ ಎಕರೆ ಹೋಗಿದ್ರೆ ಒಂದ್ ಎಕರೆ ಬದಲಿ ಲ್ಯಾಂಡ್ ಕೊಟ್ಟವ್ರೆ.
ಹ್ಞೂ ಹ್ಞೂ ಓಕೆ.
ಬದಲಿ ಲ್ಯಾಂಡ್ ಕೊಡಕ್ಕೆ ಇರ್ತಾವ ಹಣ ಇಲ್ಲ ಸರ್. ಈಗ ಈ ಸುಪ್ರೀಂ ಕೋರ್ಟ್ ಪ್ರಕಾರ ಮೂರ್ ಪಟ್ಟು ನಾಲ್ಕು ಪಟ್ಟು ಜಾಸ್ತಿ ಆಗಿ ಇವ್ರು ಕೊಡಕ್ಕೂ ಸಹ ಇವ್ರು ಅನಿವಾರ್ಯ.
ಹ್ಞೂ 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 ಹ್ಞೂ
ಬಿ ಡಿ ಎ ಇರ್ಲಿ, ಹೌಸಿಂಗ್ ಬೋರ್ಡ್ ಇರ್ಲಿ, ಮೂಡ ಇರ್ಲಿ, ಯಾರಾದ್ರೂ ಅವರು ಸಂಬಳ ಕೊಡ್ಬೇಕು, ಅವ್ರು ಉಳ್ಕೋಬೇಕು ಅಂತ ಹೇಳಿದ್ರೆ ಹೊಸ ಬಡಾವಣೆಗಳು ಯಾರು ಮಾಡ್ತಾ ಇಲ್ಲ, ರೈತರ ಜಮೀನು ಕೊಡ್ತಾ ಇಲ್ಲ ಸರ್.
ಹೌದು,
ಫಿಫ್ಟಿ ಫಿಫ್ಟಿ ಈ ರೈತರಿಗೆ ಕೊಡ್ಲೇಬೇಕು ಸರ್ ಇವರು. ಅದೊಂದು ಬಿಟ್ರೆ ಬೇರೆ ಏನ್ ದಾರಿ ಇಲ್ಲ. ಅದರಲ್ಲಿ ಏನು ಅಂತ ಹೇಳಿದ್ರೆ ಲೀಗಲ್ಲು ಕ್ರಮವಾಗಿ ಮಾಡ್ತಾರ.
ಲೀಗಲಾಗಿ ಕೊಡ್ಬೇಕು ಸರ್. ಈಗ
ಏನ್ ಬೇನಾಮಿ ಮಾಡಿದ್ರೆ ಬೇ ಸರ್, ಬೇನಾಮಿ ಯಾರು ಮಾಡಿರ್ತಾರೆ? ಪಾರ್ಟಿ ಮಾಡಿರ್ಲಿ, ರೈತ ಮಾಡಿರ್ಲಿ, ತಗೊಂಡಿರೋರು ಮಾಡಿರ್ಲಿ, ಅಧಿಕಾರಿ ಮಾಡಿರ್ಲಿ, ಅದು ತಪ್ಪಿತಸ್ಥರು ಪನಿಷ್ ಮಾಡ್ಲಿ.
ಅಲ್ಲಲ್ಲ ದೇವೇಗೌಡ್ರೆ, ಬಟ್ ಬಟ್ ಜನಸಾಮಾನ್ಯರಿಗೆ ಒಂದು ಸಹಜವಾಗಿ ಪ್ರಶ್ನೆ ಬರುತ್ತಲ್ವಾ?
ಏನ್ ಬರುತ್ತೆ ಸರ್
ಈಗ ಸೈಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್ಮ ತಂಗಿ ಮಗ ಖರೀದಿ ಮಾಡಿದ್ದದನ್ನು, ಅಷ್ಟೊತ್ತಿಗಾಗಲೇ ಅಲ್ಲಿ ಮನೆಯೇ ಆಗಿದ್ವಂತೆ, ಅದನ್ನು ಕೃಷಿ ಜಮೀನು ಅಂತ ಖರೀದಿ ಮಾಡಿ ಕೊಡ್ತಾರೆ ಅಂದರೆ ಇದು ಹೆಂಗಪ್ಪ ದೇವ ದೇವೇಗೌಡರು ಇದನ್ನು ಏನು ಅಂತ ತಮ್ಮದೊಂದು ಇನ್ಫ್ಲೂಯೆನ್ಸ್ ಮಾಡಿರಲ್ವಾ ಅಂತ ಪ್ರಶ್ನೆ ಬರುತ್ತೆ.
ಹೇಳಿ? ಅದು ಅದು ಹೇಳ್ ಇಲ್ಲ ಇಲ್ಲ ಇಲ್ಲ, ನಾನು ನೋಡಿಲ್ಲ ಸರ್, ನಾನು ಹೇಳ್ತೀನಿ ನೋಡಿ ನೋಡಿಲ್ಲ.
ಹ್ಞೂ
ಏನಾಗಿದೆ ಸರ್ ಈಗೆಲ್ಲ ಹಿಂದೆ ಕನ್ವರ್ಷನ್ ಆದ ಲ್ಯಾಂಡ್ಗಳು ಕೃಷ್ಣ ಬೈರೇಗೌಡರನ್ನು ಕೇಳಿ ಪಾಪ ನೋಡ್ತಾವ್ರ ಅವರು.
ಓಕೆ.
ಏನಾಗಿದೆ ಸರ್, ರೆವಿನ್ಯೂ ಇಲಾಖೆಯವರು ಅದು ಒಂದು ಲ್ಯಾಂಡ್ ಕನ್ವರ್ಷನ್ ಆಗಲಿ ಬೇರೆ ಎಕ್ವೇಷನ್ ಆಗಲಿ ಆ ಲ್ಯಾಂಡನ್ನ ಆರ್ ಟಿ ಸಿಗಳನ್ನ ಚೇಂಜ್ ಮಾಡಲ್ಲ ಸರ್ ಇವರು.
ಹ್ಞೂ
ಹಿಂದೆ ಏನಾಯ್ತಿತ್ತು, ಯಾವ್ದಾದ್ರು ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಆದ್ರೆ ಆಟೋಮೆಟಿಕಲಿ ಎಂ ಆರ್ಗೆ ಆರ್ ಆರ್ಗೆ ಸ್ಲಿಪ್ ಹೋಗ್ಬಿಟ್ಟು ಆಟೋಮೆಟಿಕಲಿ ಚೇಂಜ್ ಆಯ್ತಿತ್ತು. ಈಗ ಏನ್ ರೆವಿನ್ಯೂ ಡಾಕ್ಯುಮೆಂಟ್ಸ್ ಹಂಗೆ ಇರುತ್ತೆ, ಅದನ್ನ ಇಟ್ಕೊಂಡು ಬಹಳ
ಡಾಕ್ಯುಮೆಂಟ್ ಚೇಂಜ್ ಆಗೋದು ಬೇಡ ದೇವೇಗೌಡ್ರೆ, ಆದರೆ ಆದರೆ ಸೈಟ್ ವಿಸಿಟ್ ಅಂತ ಮಾಡ್ತಾರಲ್ಲ ಸರ್, ತಹಸೀಲ್ದಾರ್ ಬರಲ್ವಾ ಜಾಗ ನೋಡೋದಕ್ಕೆ? ಸ್ಥಳ ಪರಿಶೀಲನೆ ಅಂತ ಮಾಡಲ್ವಾ? ಡಿ ಸಿ ಮಾಡಲ್ವಾ? ಈಗ ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ ಏನು ಸೈಟ್ ಮಾಡಿದ್ರು ಡಿ ಸಿ ಬಂದು ಕೃಷಿ ಜಮೀನು ಅಂತ ಹೇಳ್ಬಿಟ್ರು ಅನ್ನೋದು ಆರೋಪ, ಇಲ್ಲೂ ಮಾಡಿರ್ತಾರಲ್ಲ.
ಮಾಡ್ಬೇಕು. ಹಾ, ಇದ್ರಲ್ಲೇನು
ಅಲ್ಲ, ಇದರಲ್ಲೂ ಹಂಗೆ ಸೈಟ್ ಮಾಡಿ ಮನೆಯೇ ಕಟ್ಟಿಬಿಟ್ಟಿದ್ರು, ಆದರೂ ಕೃಷಿ ಜಮೀನು ಅಂತ ನಿಮ್ಮ ತಂಗಿ ಮಗ ಖರೀದಿ ಮಾಡ್ಕೊಂಡ್ರು ಅಂತ.
ಏನು ಆಸ್ it is record ಏನಿರುತ್ತೆ ಅದನ್ನ ನೋಡ್ತಾರೆ. ತಗೊಳ್ಳೋರು ಏನ್ ಮಾಡ್ತಾರೆ, ಆರ್ ಟಿ ಸಿ ನೋಡ್ತಾನೆ, ಇನ್ಕಮ್ ಟ್ಯಾಕ್ಸ್ ನೋಡ್ತಾನೆ, ಎಂ ಆರ್ ನೋಡ್ತಾನೆ, ರೆವಿನ್ಯೂ ಡಾಕ್ಯುಮೆಂಟ್ಸ್ ಏನಿರುತ್ತೆ ಅದನ್ನ ನೋಡ್ಬಿಟ್ಟು ಅವ್ರು ತಗೊಳ್ತಾರೆ. ಬೇರೆ ಬೇರೆ ಏನ್ ಗೊತ್ತಿರುತ್ತೆ ಅವ್ರಿಗೆ?
ಅಂದರೆ ಸ್ಥಳ ಪರಿಶೀಲನೆ ಅನ್ನೋದು ಆಗೋದೇ ಇಲ್ಲ ಅಂತೀರಿ ನೀವು.
ಯಾರ ಜಮೀನ್ ಯಾರೇ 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 ಜಮೀನ್
ತಹಸೀಲ್ದಾರ್ ಜಾಗಕ್ಕೆ ಬರೋದು, ಡಿ ಸಿ ಜಾಗಕ್ಕೆ ಬರೋದು ನಡೆಯೋದಿಲ್ಲ.
ಯಾರೇ ಜಮೀನ್ ಪರ್ಚೇಸ್ ಮಾಡಿದ್ರು ಅವ್ನ ಆರ್ ಟಿ ಸಿ ಏನ್ ನೋಡ್ತಾನೆ, ಮತ್ತೆ ಇನ್ಕಮ್ ಟ್ಯಾಕ್ಸ್ ನೋಡ್ತಾನೆ, ಎಂ ಆರ್ ನೋಡ್ತಾನೆ.
ಹ್ಞೂ
ಕ್ಲಿಯರ್ ಇದ್ರೆ ಜಮೀನ್ ಪರ್ಚೇಸ್ ಮಾಡ್ತಾರೆ ಮಾಡೋರು.
ಓಕೆ
ರೈತರದು. ಈಗ ಇವರು ರೈತರ ಜಮೀನನ್ನ ಅತಿಕ್ರಮ ಪ್ರವೇಶ ಮಾಡ್ಕೊಂಡು ಮಾಡ್ಕೊಂಡು ರೈತರಿಗೆ ಪರಿಹಾರನೇ ಕೊಡಕ್ಕಾಗಲ್ಲ, ನಾವು ರೈತರಿಗೆ ಫಿಫ್ಟಿ ಫಿಫ್ಟಿನೂ ಕೊಡಕ್ಕಾಗಲ್ಲ ಅಂತ ಹೇಳಿದ್ರೆ ಆ ರೈತನ ಗತಿ ಏನ್ ಮತ್ತೆ?
ಈ ಹ್ಞೂ ಈಗ ಒಟ್ಟು ಎಲ್ಲ ಸೇರ್ಕೊಂಡು ಮುಡಾ ಆಫೀಸರ್ಸ್ ಮೇಲೆ ಹಾಕ್ಬಿಡ್ತೀರಿ ನೀವು.
ನಾವು ಮೂಡ ಆಫೀಸರ್ಸ್ ಮೇಲೆ ಯಾವ ಕಾರಣಕ್ಕೂ ಹಾಕಲ್ಲ, ಅಥವಾ ಯಾವುದೇ ರಾಜಕಾರಣಿಗಳ ಮೇಲೂ ಹಾಕಲ್ಲ.
ಹ್ಞೂ ಹ್ಞೂ
ಕಾನೂನುಬದ್ಧವಾಗಿ ಲೀಗಲ್ ಆಗಿ ಅವ್ರು ಹೇಳಿದ್ದಾರೆ, ತನಿಖೆ ಕೊಟ್ಟಿದ್ದಾರೆ, ತನಿಖೆ ಮಾಡ್ಲಿ, ಏನಾಗಿದೆ ಅದನ್ನ ವರದಿ ಕೊಟ್ಟು ಯಾರು ತಪ್ಪಿತಸ್ಥರು ಅಂತ ಹೇಳಲಿ ಸರ್. ಅದು ತಪ್ಪೇನಿದೆ ಪಾಪ, ನಾನು ಯಾವ್ದು ತಪ್ಪು ಅಂತ ಹೇಳಲ್ಲ.
ಅಷ್ಟೇ ಅಷ್ಟೇ. ಈಗ ಒಟ್ಟಿನಲ್ಲಿ ತಮ್ಮ ತಂಗಿ ಮಗನಿಗೆ ಹತ್ತೊಂಬತ್ತು ಸೈಟ್ ಮುಡಾದಿಂದ ಅಲಾಟ್ ಆಗಿದ್ದು ತಮ್ಗೆ ಗೊತ್ತಿಲ್ಲ.
ತಂಗಿ ಮಗ ಅಲ್ಲ, ಅಕ್ಕನ ಮಗ, ನನಗೆ ಯಾವುದು ಸಂಬಂಧ ನಿಮಗ್ ಗೊತ್ತಿರ್ಲಿ, ನಾನು ಯಾವುದಕ್ಕೂ ಅಯ್ಯೋ ನಾನು ಅಷ್ಟು ವರ್ಷದಿಂದ ಇದ್ದೀನಿ, ಒಂದೇ ಒಂದು ಯಾವ್ದಾದ್ರು ಇದ್ರೆ ನೀವು ತೋರ್ಸಕ್ ಹೇಳಿ.
ಹ್ಞೂ ಓಕೆ.
ಒಂದೇ ಒಂದು ಯಾವ್ದಾದ್ರು ಸತ್ಯವಾಗಿ ನಾನು ಹೇಳ್ತೀನಿ ನಿಮ್ಗೆ, ನಾನು ಯಾರು ಎದೆ ಬಗ್ದು ತೋರ್ಸಕ್ಕಾಯ್ತದ ಸರ್?
ಹ್ಞೂ
ನಮ್ಮ ಕುಟುಂಬದಲ್ಲಿ ಜನ ಆಯ್ತು, ನಾನಾಯ್ತು, ಹೆಂಡತಿ ಜೊತೆ ಮಾತಾಡ್ಬೇಕಾದ್ರೆ ಕಷ್ಟ, ಮಕ್ಳು ಅವ್ರವ್ರ ದಾರಿ, ನನ್ನ ಮಗ ಇದ್ದಾನೆ ಅವನ ದಾರಿ ಅವನಿಗೆ, ನನ್ನ ಜನ ಆಯ್ತು, ನಾನು ನನ್ನ ಜೀವನ ಹಂಗೆ ಬಂದಿರೋದು ಐವತ್ತು ವರ್ಷದಿಂದ.
ಈಗ ಆಯ್ತು, ನಾಳೆ ಪೂರ್ತಿ ಡೀಟೇಲ್ಸ್ ತಗೊಂಡು ಒಂದು ಒಂದು ಪ್ರೆಸ್ ಮೀಟ್ ಆದರೂ ಮಾಡಿ ಹಿಂಗೆ ಹಿಂಗಾಗಿದೆ ಅಂತ.
ನಾನು ಇದ್ಯಾವುದು ಪರ್ ಇಲ್ಲ ಮಾಡೋಣ ಸರ್, ಮಾಡ್ ನಾನು ಅವರೇ ಅವರೇ ರೈತರಿಗೆ ಹೇಳ್ತೀನಿ ಸರ್, ಏನಾಗಿದೆ ಮಾಡ್ಲಿ.
ಆಗಲಿ ಆಗಲಿ, thank you sir, thank you. ನನಗೆ ಗೊತ್ತೇ ಇಲ್ಲ ಅಂತಾರೆ ಜಿ ಟಿ ದೇವೇಗೌಡರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.